ARADYAM channel ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು vibha shetty. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಏನ್ ವಿಶೇಷ ಅಂತಂದ್ರೆ, ಇವತ್ತಿನ ದಿವಸ ನಾನು ನಿಮ್ಗೆ ಹೇಳಕ್ ಬಂದಿರೋದು ಗ್ರಹಣದ ಬಗ್ಗೆ. ಹೌದು, ಇದೇ ಸೆಪ್ಟೆಂಬರ್ ತಿಂಗಳ 7ನೇ ತಾರೀಕು ಚಂದ್ರಗ್ರಹಣವಿದೆ. ಅದು ಯಾವಾಗ ಶುರು ಆಗತ್ತೆ, ಯಾವಾಗ ಎಂಡ್ ಆಗತ್ತೆ, ಅವತ್ತಿನ ದಿವಸ ನೀವು ಏನೆಲ್ಲ ಮಾಡ್ಕೋಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋ ಮತ್ತು ಯಾವ ದ್ವಾದಶ ರಾಶಿಗಳ ಮೇಲೆ ಅದರಿಂದ ಏನೆಲ್ಲ ಪರಿಣಾಮ ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ನಾವ್ ಇವತ್ತು ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 7ನೇ ತಾರೀಕು ಗ್ರಹಣ 9:26 ಶುರುವಾಗಲಿದೆ. ಹಾಗೂ ಮಾರನೇ ದಿವಸ ಅಂದ್ರೆ 8ನೇ ತಾರೀಕು ಬೆಳಗಿನ ಜಾವ 1:26 ಮುಗಿತಾ ಇದೆ. ಆದ್ರೆ ಇದು 7ನೇ ತಾರೀಕು ಮಧ್ಯಾಹ್ನದಿಂದನೇ ಇದ್ರದ್ದು ಒಂದು ಎಫೆಕ್ಟ್ ಶುರುವಾಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ನಾವು ಊಟ ತಿಂಡಿಗಳನ್ನೆಲ್ಲ ಇದಕ್ಕೆ ಮುಂಚೆನೆ ಅಂದ್ರೆ ಆ ಟೈಮ್ ಒಳಗಡೆನೆ ಮುಗಿಸ್ಕೋಬೇಕಾಗತ್ತೆ. ಆದ್ರೆ ಮಧ್ಯಾಹ್ನಕ್ಕೆ ಊಟ ಮುಗಿಸಿ ಸ್ವಲ್ಪ ರಾತ್ರಿಗೆಲ್ಲ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಏನಾದ್ರು ಫಲಹಾರಗಳನ್ನ ಒಂದ್ 5-6 ಗಂಟೆ ಒಳಗಡೆ ಮುಗಿಸ್ಕೊಳ್ಳೋದು ಒಳ್ಳೇದು. ಹಾಗೆ ಗ್ರಹಣದ ದಿವಸ ಕೆಲವರೆಲ್ಲ ಏನ್ ಅನ್ಕೊಂತಾರೆ, ಈ ಟೈಮ್ ಒಳಗಡೆ ಗ್ರಹಣದ ಟೈಮ್ ಒಳಗಡೆ ಮನೆ ಒಳಗಡೆನೆ ಇರ್ಬೇಕು, ಮನೆಯಿಂದ ಈಚೆ ಬರಬಾರ್ದು, ಹಾಗೆ ಏನು ಎಲ್ಲಾ ಅಕ್ಕಿ ಡಬ್ಬದಲ್ಲಿ ಮತ್ತೆ ಎಲ್ಲಾ ಧಾನ್ಯಗಳ ಡಬ್ಬಿಗಳಲ್ಲೆಲ್ಲ ಏನು ಗರ್ಕೆ ಹುಲ್ಲು ಹಾಕ್ಬೇಕು ಅಥವಾ ದರ್ಬೆ ಹುಲ್ಲು ಹಾಕ್ಬೇಕು ಅನ್ನೋ ಎಲ್ಲಾ ಒಂದು ಏನು ರೂಢಿಗಳಿದೆ. ಸೈಂಟಿಫಿಕ್ ಆಗಿ ನೋಡಕ್ ಹೋದ್ರೆ ಗ್ರಹಣ ಅನ್ನೋದು ಆಗ್ಲೇ ಬೇಕಾಗಿರುವಂತದ್ದು ಒಂದು ಅದ್ಭುತವಾದ ಘಟನೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಯಾವ್ದಕ್ಕೂ ಕೂಡ ಎದುರ್ಕೋಬೇಡಿ, ಏನು ಧೃತಿಗೆಟ್ಟು ಅಯ್ಯೋ ಗ್ರಹಣ ಬಂತು ನನ್ ರಾಶಿಗೆ ಏನಾಗುತ್ತೆ ಏನೋ ಅನ್ನೋ ಯಾವ ತೊಂದ್ರೆನೂ ಮಾಡ್ಕೋಬೇಡಿ. ಆದ್ರೆ ಈ ಟೈಮಲ್ಲಿ ಕೆಲವೊಂದು ನಾವು ಏನು ಗ್ರಹಣ ಟೈಮಲ್ಲಿ ಏನೆಲ್ಲ ಮಾಡ್ಕೋಬೇಕು ಏನೆಲ್ಲ ಮಾಡ್ಬಾರ್ದು ಅನ್ನೋದ್ರ ಬಗ್ಗೆ ನಾನು ಇವಾಗ ಹೇಳ್ಕೊಡ್ತೀನಿ. ಏನೆಲ್ಲ ಮಾಡ್ಬಾರ್ದು ಅಂತಂದ್ರೆ ಈ ಸಮಯದಲ್ಲಿ ಊಟ ಮಾಡೋದಾಗ್ಬೋದು, ಅಥವಾ ಯಾವ್ದಾದ್ರು ಹೊಸ ಕೆಲ್ಸಗಳನ್ನ ಶುರು ಮಾಡುವಂತದ್ದಾಗ್ಬೋದು, ಈ ತರದ ಕೆಲ್ಸಗಳನ್ನ ಮಾಡ್ಬಾರ್ದು. ಮತ್ತೆ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಈಚೆ ಆಚೆ ಓಡಾಡೋದಾಗ್ಬೋದು, ಇದನ್ನೆಲ್ಲ ಮಾಡ್ಬಾರ್ದು. ಇನ್ ಬಾಕಿ ಆದವರೆಲ್ಲಾನು ಅದನ್ನ ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ವೀಕ್ಷಣೆ ಮಾಡೋದ್ರಿಂದ ಯಾವಾಗೋ ಒಂದ್ಸತಿ ನಡೆಯೋದಲ್ವಾ ಇದನ್ನ, ಇದೊಂದು ಅದ್ಭುತವಾದ ಘಟನೆ ನೋಡಿ ತಿಳ್ಕೊಳ್ಳೋದ್ರಿಂದ ಯಾವ ತಪ್ಪುನು ಇಲ್ಲ. ಏನೆಲ್ಲ ಮಾಡ್ಬೋದು ಅಂದ್ರೆ ಇದೇ ಸಮಯದಲ್ಲಿ ದೇವರ ಧ್ಯಾನ ಮಾಡೋದು, ಮೆಡಿಟೇಷನ್ ಮಾಡೋದು, ಇದರಿಂದ ನಿಮ್ಗೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಸಿಕ್ಕುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವಾಗ ಬಂದಿರುವಂತ ಒಂದು ಸಮಯನ ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನ ಏನೆಲ್ಲ ಯಾವ್ದೆಲ್ಲ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಗಳಿದೆ ಅನ್ನೋದನ್ನ ನೋಡೋಣ. ಈ ಸತಿಯ ಚಂದ್ರಗ್ರಹಣವು ಶತಭಿಷ ನಕ್ಷತ್ರದ ಕುಂಭ ರಾಶಿಯಲ್ಲಿ ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಅವ್ರ ಮೇಲೆ ಒಂಚೂರು ಎಫೆಕ್ಟ್ ಜಾಸ್ತಿನೇ ಇರುತ್ತೆ ಅಂತಾನೆ ಹೇಳ್ಬೋದು. ಆದ್ರೂ ಮೇಷ ರಾಶಿಯಿಂದ ಮೀನ ರಾಶಿಯವರಿಗೆ ಈ ಗ್ರಹಣದಿಂದ ಏನೆಲ್ಲ ಫಲಾನುಫಲಗಳು ಸಿಗ್ತಿದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಗ್ರಹಣದ ಪ್ರಭಾವ ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡಿದ್ರೆ, ಮೇಷರಾಶಿಯವರಿಗೆ ಒಂದು ಧನಾಗಮ ಆಗ್ತಿದೆ ಅಂತ ಹೇಳ್ಬೋದು, ಒಂದ್ ಒಳ್ಳೆ ಪ್ರಾಫಿಟ್ ಬರ್ತಿದೆ ಅಂತ ಹೇಳ್ಬೋದು. ಇದರಿಂದ ಈ ಗ್ರಹಣದಿಂದ ನಿಮ್ಗೊಂದು ಒಳ್ಳೆ ಲಾಭನೇ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೂ ಈ ಸಮಯದಲ್ಲಿ ನೀವ್ ಏನೆಲ್ಲ ಮಾಡ್ಬೇಕು ಅಂತಂದ್ರೆ, ಈಶ್ವರನ ಧ್ಯಾನ ಮಾಡೋದ್ರಿಂದ, ಅಂದ್ರೆ ಓಂ ನಮಃ ಶಿವಾಯ ಅಂತ 108 ಸತಿ ಅಥವಾ ನಿಮ್ಗೆ ಸಾಧ್ಯ ಆದಷ್ಟು ಸತಿ ಗ್ರಹಣ ಶುರುವಾದಾಗಿಂದ ಎಂಡ್ ಆಗೋದ್ರೊಳಗಡೆ ನಿಮ್ ಕೈಲಿ ಎಷ್ಟೊತ್ತು ಸಾಧ್ಯನೋ ಅಷ್ಟೊತ್ತು ದೇವ್ರ ಧ್ಯಾನ ಮಾಡೋದ್ರಿಂದ ನಿಮ್ಗೊಂದು ಒಳ್ಳೆ ಬೆನಿಫಿಟ್ ಸಿಗ್ತಿದೆ ಅಂತ ಹೇಳ್ಬೋದು.
ಇನ್ನು ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಏನು ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಒತ್ತಡಗಳಾಗುವಂತದ್ದು ಅಥವಾ ಧನಾಗಮಗಳು ನೀವೇನಾದ್ರೂ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಅದು ಬರೋದು ಸ್ವಲ್ಪ ತಡ ಆಗ್ಬೋದು. ಬಟ್ ಇದೆಲ್ಲ ಏನ್ ಪರ್ಮನೆಂಟ್ ಅಲ್ಲ ಅಲ್ವಾ? ಸೊ ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ಸಾಧ್ಯ ಆದ್ರೆ ಆ ಸಮಯದಲ್ಲಿ ಅಂದ್ರೆ ಗ್ರಹಣ ನಡೆಯುವಂತ ಸಮಯದಲ್ಲಿ ನಿಮಗ್ ಗೊತ್ತಿರೋ ಪರಿಚಯಸ್ಥರು ಯಾರಿಗಾದ್ರೂ ಒಂದು ಲೋಟ ಹಾಲ್ನ ದಾನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ. ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನೀವು ಕೂಡ ಶಿವನ ಧ್ಯಾನ ಮಾಡೋದ್ರಿಂದ ಮತ್ತು ಆಂಜನೇಯನ ಭಜನೆ ಅಥವಾ ಆಂಜನೇಯನ ಸ್ಮರಣೆನ ಮಾಡೋದ್ರಿಂದ, ಹಾಗೆ ಏನು ಹನುಮಾನ್ ಚಾಲೀಸ ಕೇಳೋದ್ರಿಂದ ಕೂಡ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಹಾಗಾಗಿ ಅದನ್ನ ಮರಿದಿರ ಮಾಡಿ. ಇನ್ನು ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳಿದೆ ಅಂತ ಹೇಳ್ಬೋದು. ಅಂದ್ರೆ ನೀವು ಪ್ರಯಾಣ ಮಾಡ್ಬೇಕಾದ್ರೆ ಏನಾದ್ರು ಸ್ವಲ್ಪ ಅಡೆತಡೆಗಳಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಪ್ರಯಾಣ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸೋದು ತುಂಬಾ ಒಳ್ಳೇದು. ಹಾಗೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ, ಅದನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ನೀವೇನ್ ಧ್ಯಾನ ಮಾಡ್ಬೇಕು ಅಂತಂದ್ರೆ ನೀವು ಚಂದ್ರನ ಬೀಜ ಮಂತ್ರ ಪಠಣೆ ಮಾಡೋದ್ರಿಂದ ಹಾಗೂ ರಾಹು ಗ್ರಹದ ಬೀಜ ಮಂತ್ರನ ಪಠಣೆ ಮಾಡೋದ್ರಿಂದ ನಿಮಗ್ ಬರೋ ಅಂತ ಒಂದು ಏನು ನೆಗೆಟಿವಿಟಿನ ಸ್ವಲ್ಪ ಕಮ್ಮಿ ಮಾಡ್ಕೋಬಹುದು ಅಂತ ಹೇಳ್ಬೋದು. ಇನ್ನು ಕಟಕ ರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಒಂದು ಅಡೆತಡೆಗಳಾಗುವಂತ ಸಾಧ್ಯತೆ ಇದೆ, ಅಂದ್ರೆ ನಷ್ಟ ಆಗುವಂತ ಸಾಧ್ಯತೆಗಳಿದೆ. ಇದರಿಂದ ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿ ಒಂಚೂರು ಹಾಳಾಗ್ಬೋದು ನಿಮ್ಗೆ. ಹಾಗಾಗಿ ನೀವು ಗ್ರಹಣ ನಡೆಯುವಂತ ಟೈಮಲ್ಲಿ ಏನು ಮಹಾಮೃತ್ಯುಂಜಯ ಮಂತ್ರ ಹೇಳ್ಕೊಳ್ಳೋದ್ರಿಂದ ಹಾಗೆ ಶಿವನ ಧ್ಯಾನ ಮಾಡೋದ್ರಿಂದ ಕೂಡ ನಿಮ್ಗೆ ಸ್ವಲ್ಪ ಬರುವಂತ ಕಷ್ಟಗಳನ್ನ ಒಂಚೂರು ತಡೆದಿಡಿಬಹುದು. ಇನ್ನು ಸಿಂಹ ರಾಶಿಯವ್ರಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಮೇಲೆ ಒಂಚೂರು ತೊಡಕು ಬೀಳ್ಬೋದು. ಯಾಕೆಂದ್ರೆ ನೀವು ಮಾಡ್ತಿರೋಂತ ಕೆಲಸದಲ್ಲಿ ಕೆಲವೊಂದು ಏನು ಚಾಲೆಂಜಸ್ ಬರುವಂತ ಚಾನ್ಸಸ್ ಇರುತ್ತೆ. ಆದ್ರೆ ನೀವು ಅದನ್ನ ಧೈರ್ಯವಾಗಿ ತಗೋಬೇಕು. ಹಾಗಾಗಿ ಧೃತಿಗೆಡ್ಬೇಡಿ. ನೀವೇನ್ ಮಾಡ್ಕೋಬೇಕು ಅಂದ್ರೆ ನೀವು ಅಷ್ಟೇ ಮಹಾಮೃತ್ಯುಂಜಯ ಮಂತ್ರ ಪಠನೆ ಮಾಡೋದು, ಹಾಗೆ ಆಂಜನೇಯನ ಒಂದು ಸ್ಮರಣೆ ಮಾಡೋದ್ರಿಂದ ಕೂಡ ನಿಮ್ಗೆ ಒಂದ್ ಸ್ವಲ್ಪ ಬರುವಂತ ಸಮಸ್ಯೆಯಿಂದ ಸ್ವಲ್ಪ ಪಾರಾಗ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಗ್ರಹಣದಿಂದ ನಿಮ್ಗೆ ಒಂದು ಒಳ್ಳೆ ಫಲನೆ ಸಿಗ್ತಾ ಇದೆ. ನಿಮ್ಮ ಶತ್ರುಗಳ ಮೇಲೆ ನಿಮ್ಗೊಂದು ಜಯ ಸಿಗ್ತಿದೆ ಅಂತ ಹೇಳ್ಬೋದು. ನಿಮ್ಮ ಕೆಲಸದಲ್ಲೂ ಕೂಡ ಒಂದು ಪ್ರಶಂಸೆ ಸಿಗ್ತಿದೆ ಅಂತ ಹೇಳ್ಬೋದು. ಆದ್ರೂ ಕೂಡ ಇನ್ನಷ್ಟು ಏನು ನಡೀತಿರುವಂತ ಫಲಗಳು ಇನ್ನೂ ಒಳ್ಳೆ ಎಫೆಕ್ಟ್ ಕೊಡ್ಬೇಕು ಅಂತಂದ್ರೆ ನೀವು ಕೂಡ ಮಹಾಮೃತ್ಯುಂಜಯ ಮಂತ್ರನ ಜಪ ಮಾಡೋದ್ರಿಂದ, ಹಾಗೆ ಶಿವನ ಧ್ಯಾನ ಮಾಡೋದ್ರಿಂದ, ಇನ್ನ ಒಂದು ಹನುಮಂತನ ಧ್ಯಾನ ಮಾಡೋದ್ರಿಂದ ಕೂಡ ನಿಮ್ಗೆ ಈ ದಿನಗಳು ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಇನ್ನು ತುಲಾ ರಾಶಿಯವರಿಗೆ ಗ್ರಹಣದಿಂದ ಯಾವುದೇ ಒಂದು ಎಫೆಕ್ಟ್ ಆಗ್ತಾ ಇಲ್ಲ. ಆದ್ರೂ ಕೂಡ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ನೀವೇನ್ ದೇವ್ರ ಧ್ಯಾನ ಮಾಡ್ಬೇಕು ಅಂತಂದ್ರೆ ಚಂದ್ರಗ್ರಹದ ಧ್ಯಾನ ಮಾಡಿದ್ರೆ ಸಾಕು, ನಿಮ್ಗೆ ಒಂದು ಬರುವಂತ ದಿನಗಳು ಸ್ವಲ್ಪ ಉತ್ತಮವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ಬೇಕಾಗ್ ಬರುತ್ತೆ. ನೀವು ವಾಹನ ಚಾಲನೆ ಮಾಡ್ಬೇಕಾದ್ರೆ ಕೂಡ ಸ್ವಲ್ಪ ಒಂಚೂರು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ನೀವೇನ್ ಪರಿಹಾರ ಮಾಡ್ಬೇಕು ಅಂತಂದ್ರೆ ನೀವು ಗ್ರಹಣ ನಡೆಯುವಂತ ಟೈಮಲ್ಲಿ ರಾಹು ಗ್ರಹದ ಬೀಜ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಅಥವಾ ಗ್ರಹಣ ಎಲ್ಲ ಮುಗಿದ್ಮೇಲೆ ಮಾರನೇ ದಿವಸ ಯಾವ್ದಾದ್ರೂ ಒಂದು ಏನು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಣ್ಣದ ವಸ್ತುಗಳನ್ನ ದಾನ ಮಾಡೋದು, ನೀವು ಸಿಹಿನ ಕೂಡ ದೇವರಿಗೆ ನೈವೇದ್ಯ ಕೊಟ್ಟು ಧ್ಯಾನ ಮಾಡೋದ್ರಿಂದ ಕೂಡ ನಿಮ್ಗೆ ಅದ್ರದ್ದೊಂದು ಎಫೆಕ್ಟ್ ಅನ್ನ ಕಮ್ಮಿ ಮಾಡ್ಕೋಬಹುದು. ಇನ್ನು ಧನು ರಾಶಿಯವರಿಗೆ ಈ ಗ್ರಹಣದಿಂದ ಒಂದು ಒಳ್ಳೆ ಫಲನೆ ಸಿಗ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ನೀವ್ ಈ ಸತಿ ಏನ್ ಮಾಡ್ಕೋಬೇಕು ಅಂತಂದ್ರೆ ನೀವು ಏನು ಚಂದ್ರಗ್ರಹದ ಧ್ಯಾನ ಮಾಡೋದ್ರಿಂದ ಮತ್ತು ರಾಹುಗ್ರಹದ ಧ್ಯಾನ ಮಾಡೋದ್ರಿಂದ ಇನ್ನು ಬರುವಂತ ದಿನಗಳು ಉತ್ತಮವಾಗುತ್ತೆ. ನಿಮ್ಗೆ ಯಾವ್ದೋ ಒಂದು ದುಷ್ಪರಿಣಾಮಗಳಾಗ್ತಾ ಇಲ್ಲ, ಹಾಗಾಗಿ ನೀವು ಸ್ವಲ್ಪ ಖುಷಿ ಪಡ್ಬೋದು. ಇನ್ನು ಮಕರ ರಾಶಿಯವರಿಗೆ ಫಿನಾನ್ಷಿಯಲಿ ಸ್ವಲ್ಪ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ ಹಣಕಾಸಿನ ವಿಷಯ ಯಾರಿಗಾದ್ರೂ ಕೊಡ್ತಾ ಇದೀರಂದ್ರೆ, ಯಾಕಂದ್ರೆ ಇದೊಂದು 15 ಡೇಸ್ ಇಂದ ಒಂದು 2 ಮಂತ್ಸ್ ವರ್ಗುನು ನಿಮ್ಗೆ ಒಂದು ಎಫೆಕ್ಟ್ ಇರುತ್ತೆ. ಹಾಗಾಗಿ ಈ ಸಮಯಗಳಲ್ಲಿ ದುಡ್ಡಿನ ವ್ಯವಹಾರ ಏನಾದ್ರು ಮಾಡ್ತಿದ್ದೀರಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡೋದು ಒಳ್ಳೇದು. ನೀವೇನೆಲ್ಲ ಧ್ಯಾನ ಮಾಡ್ಬೇಕು ಅಂತಂದ್ರೆ ನೀವು ಅಷ್ಟೇ ರಾಹುಗ್ರಹದ ಮತ್ತು ಚಂದ್ರಗ್ರಹದ ಧ್ಯಾನ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಗೆ ಆ ಟೈಮಲ್ಲಿ ಒಂದು ಮನೇಲಿ ಒಂದು ಚಿಕ್ಕದು ಶಿವಲಿಂಗ ಇತ್ತು ಅಂತಂದ್ರೆ ಅದಕ್ಕೆ ಅಭಿಷೇಕ ಮಾಡೋದ್ರಿಂದ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳೋದ್ರಿಂದ ಸ್ವಲ್ಪ ನಿಮಗ್ ಬರುವಂತ ಒಂದು ಏನು ಆ ಕೆಟ್ಟ ಪರಿಸ್ಥಿತಿಗಳನ್ನ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬೋದು. ಮಾರನೇ ದಿವಸ ಕೂಡ ನೀವು ಸ್ವಲ್ಪ ದೇವಸ್ಥಾನಕ್ಕೆ, ಶಿವನ್ ದೇವಸ್ಥಾನಕ್ಕೆ ಭೇಟಿ ಕೊಡೋದು ಒಳ್ಳೇದು. ಇನ್ನು ಕುಂಭ ರಾಶಿಯವರಿಗೆ ಈ ಗ್ರಹಣದ ಪ್ರಭಾವ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಕುಂಭ ರಾಶಿನಲ್ಲೇ ಈ ಗ್ರಹಣ ನಡೀತಿರೋದ್ರಿಂದ ಇದ್ರ ಎಫೆಕ್ಟ್ ಸ್ವಲ್ಪ ನಿಮಗೆ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ವಲ್ಪ ನಿಮ್ಗೆ ಆರ್ಥಿಕವಾಗಿ ಸ್ವಲ್ಪ ನಷ್ಟಗಳಾಗುವಂತ ಸಾಧ್ಯತೆಗಳಿದೆ. ಅಥವಾ ಯಾರಿಗಾದ್ರು ನೀವು ದುಡ್ಡಿನ ವ್ಯವಹಾರಗಳೇನಾದ್ರೂ ಮಾಡಿದ್ರೆ ಅದ್ರಲ್ಲಿ ಸ್ವಲ್ಪ ನಿಮ್ಗೆ ಹಿನ್ನಡೆ ಆಗೋ ಚಾನ್ಸಸ್ ಇರುತ್ತೆ. ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಸಮಯದಲ್ಲಿ ನೀವು ಏನು ಚಂದ್ರಗ್ರಹದ ಧ್ಯಾನ ಹಾಗೂ ರಾಹುಗ್ರಹದ ಧ್ಯಾನ ಮಾಡ್ಬೇಕಾಗ್ ಬರುತ್ತೆ. ಮತ್ತೆ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ಕೂಡ ಇವತ್ತಿಗೆ ನಿಮ್ಗೆ ಬರುವಂತ ಒಂದು ಏನು ಬ್ಯಾಡ್ ಎಫೆಕ್ಟ್ ನ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೋಬಹುದು. ಹಾಗೆ ಮಾರನೇ ದಿವಸ ನೀವು ದೇವಸ್ಥಾನಕ್ಕೆ ಹೋಗಿ ಏನೆಲ್ಲ ದಾನ ಮಾಡ್ಬೇಕು ಅಂತಂದ್ರೆ ಅಕ್ಕಿ ಮತ್ತೆ ಏನು ಕೆಂಪು ಬಣ್ಣದ ಸಿಹಿನ ದಾನ ಮಾಡೋದ್ರಿಂದ ಸ್ವಲ್ಪ ಎಫೆಕ್ಟ್ ಕಮ್ಮಿ ಆಗತ್ತೆ. ಸಾಧ್ಯ ಆದಷ್ಟು ದಾನ ಧರ್ಮನ ಮಾಡಿ. ಇನ್ನು ಮೀನ ರಾಶಿಯವ್ರಿಗೂ ಕೂಡ ಈ ಗ್ರಹಣದ ಪ್ರಭಾವ ಸ್ವಲ್ಪ ದುಷ್ಪರಿಣಾಮ ಬೀರುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ನೀವು ಮಾನಸಿಕವಾಗಿ ಒಂಚೂರು ತೊಂದರೆಗೊಳಗಾಗ್ಬೋದು, ಅಥವಾ ಅವ್ರ ಇವ್ರ ಹೇಳಿಕೆ ಮಾತಿಂದ ಸ್ವಲ್ಪ ಚಾಡಿ ಮಾತಿಂದ ನಿಮ್ ಮನ್ಸಿಗೆ ನೋವು ಮಾಡ್ಕೊಳ್ಳೋದಾಗ್ಬೋದು, ಅಥವಾ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿಗಳೆಲ್ಲ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಗೆ ಪರಿಹಾರ ಏನಂದ್ರೆ ಮೊದಲನೇದಾಗಿ ಯಾರ ಮಾತನ್ನು ನೀವು ಕೇಳಲೇಬೇಡಿ ಅಂತಾನೆ ಹೇಳ್ತೀನಿ. ಅಂದ್ರೆ ಯಾವ್ದಾದ್ರು ನೆಗೆಟಿವ್ ವಿಚಾರಗಳು ಬರೋದು ಅಂತದಕ್ಕೆಲ್ಲ ನೀವು ಗಾಸಿಪ್ಗೆ ಎಂಟ್ರಿ ಆಗಕ್ಕೆ ಹೋಗ್ಬೇಡಿ. ಮತ್ತೆ ನೀವು ಈ ಟೈಮಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಈಶ್ವರನ ಧ್ಯಾನ ಮಾಡಿ, ಅಥವಾ ಯಾವುದೇ ಧ್ಯಾನನೇ ಇಲ್ದಿರ 10 ನಿಮಿಷ ನೀವು ಕುತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಕೂಡ ಒಳ್ಳೇದಾಗುತ್ತೆ. ಹಾಗೆ ನೀವು ಏನು ಶಿವನ ಧ್ಯಾನ ಮಾಡೋದು ಮತ್ತೆ ಚಂದ್ರನ ಧ್ಯಾನ ಮಾಡೋದು ಹಾಗೂ ರಾಹು ಧ್ಯಾನ ಮಾಡೋದ್ರಿಂದ ಕೂಡ ಬರುವಂತ ಎಫೆಕ್ಟ್ ಗಳನ್ನ ಸ್ವಲ್ಪ ತಡಿಬಹುದು. ನೀವೇನೆಲ್ಲ ದಾನ ಮಾಡ್ಬೇಕು ಅಂತಂದ್ರೆ ಬೆಳಗ್ಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು 1 kg ಅಷ್ಟು 2 kg ಅಷ್ಟು ಅಕ್ಕಿ ಮತ್ತು ಬೆಲ್ಲನ ಕೊಡೋದ್ರಿಂದ ಸ್ವಲ್ಪ ನಿಮಗ್ ಬರುವಂತ ಎಫೆಕ್ಟ್ ನ ಕಮ್ಮಿ ಮಾಡ್ಕೋಬಹುದು. ಇನ್ನು ಗ್ರಹಣ ಮುಗಿದ ನಂತರ ಅಂದ್ರೆ ಮಾರನೇ ದಿವಸ 8ನೇ ತಾರೀಕು ಪ್ರತಿಯೊಬ್ರು ಕೂಡ ಸ್ನಾನ ಮಾಡಿ ಮನೆಯಲ್ಲಿ ದೇವ್ರ ಪೂಜೆನ ಮಾಡಿ ಯಾವ್ದಾದ್ರು ಒಂದ್ ದೇವಸ್ಥಾನಕ್ಕೆ, ಸಾಧ್ಯ ಆದಷ್ಟು ಶಿವನ್ ದೇವಸ್ಥಾನಕ್ಕೆ ಹೋಗೋದೇ ತುಂಬಾ ಒಳ್ಳೇದು. ಹೋಗಿ ದೇವರಿಗೆ ಒಂದ್ ನಮಸ್ಕಾರ ಹಾಕೊಂಡು ಬರೋದ್ರಿಂದ ಯಾವ ಎಫೆಕ್ಟ್ ಕೂಡ ಆಗೋದಿಲ್ಲ. ಆದ್ರೆ ಯಾವ್ದೇ ಒಂದು ಮೂಢನಂಬಿಕೆನ ಮನ್ಸಲ್ಲಿ ಇಟ್ಕೊಂಡು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಭಯ ಬೀಳ್ಬೇಡಿ, ಧೈರ್ಯವಾಗಿರಿ, ಏನು ಆಗೋದಿಲ್ಲ. ಎಲ್ಲಾರು ಕೂಡ ಗ್ರಹಣನ ವೀಕ್ಷಣೆ ಮಾಡಿ. ಸಾಧ್ಯ ಆದ್ರೆ ನಿಮ್ಗೇನಾದ್ರೂ ಏನೋ ಮಳೆ ಇಲ್ಲ ಮೋಡಗಳಿಲ್ಲ ಅಂತಂದ್ರೆ ನೀವು ಕೂಡ ಅದನ್ನ ವೀಕ್ಷಣೆ ಮಾಡಿ ಅದನ್ನ ಎಂಜಾಯ್ ಮಾಡ್ಬೋದು. ಆದ್ರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ದಯವಿಟ್ಟು ಸ್ವಲ್ಪ ಈಚೆ ಕಡೆ ಬರ್ದೇ ಇರೋದು ಒಳ್ಳೇದು. ಇನ್ನು ಇದಾಗಿತ್ತು ಗ್ರಹಣದ ವಿಶೇಷವಾದ ಸಂಚಿಕೆ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.